ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಇದು ವಾಸ್ತುಗೆ ಇಡ್ತಾರೆ, ಇದು ವಾಸ್ತು ದೀಪ ಅಂತ ಇದ್ರ ಹೆಸರು.
ಹಾಂ,
ಇದೆಲ್ಲ ನಿಮಗೆ ಟೂ ಫಿಫ್ಟಿ ಆಗುತ್ತೆ.
ಎಲ್ಲ ಟೂ ಫಿಫ್ಟಿನ.
ಹಾಂ, ಟೂ ಫಿಫ್ಟಿ.
ಹ್ಞೂ ಇಲ್ಲಂತೂ ಫುಲ್ ಉಜಿ, ಇಲ್ಲೆಲ್ಲ ಮಾಮೂಲಿ ಫ್ಲವರ್ಸ್ ಎಲ್ಲ ಇಡೋ ಅಂಥದ್ದಕ್ಕೆ.
ಇದನ್ನು ಸೇಮ್ ಪ್ರೊಸೀಜರ್ ಸೇಮು.
ಸ್ನೇಹಿತರೆ, ನಾವಿವತ್ತು ನೆಲಮಂಗ್ಲ ಹತ್ರ ಇದ್ದೀವಿ, clay arts ಅಂತ. ಸೊ ಬೆಂಗಳೂರಿಗೆ ಹೋಗ್ತಾ ರೋಡಲ್ಲಿ ನೆಲಮಂಗ್ಲ ಹತ್ರನೇ ಇದೆ. ಸೊ ಹಿಂಗೆ ಹೋಗ್ತಿದ್ನಲ್ಲ, ಏನೇನಿದೆ ಅಂತ ನೋಡೋಣ ಅಂತ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ ನೋಡೋಣ. ಫುಲ್ ನಿಮಗೆ ಇಲ್ಲಿ ಮಣ್ಣಿಂದು ಬಿಟ್ಟರೆ ಬೇರೆ ಏನೂ ಸಿಗೋದೇ ಇಲ್ಲ, clay arts. ಸೊ ಬನ್ನಿ, ತುಂಬ ದೊಡ್ಡದಾಗೇ ಇದೆ ಇಲ್ಲಿ, ನೀವು ನೋಡ್ಬೋದು. ಸೊ ಮಣ್ಣಲ್ಲಿ ಮಾಡಿರುವಂಥ ಗಣಪತಿಗಳು, ಶಿವ, ಏನೇನು ನೋಡ್ತಿದ್ರೋ ಇಲ್ಲಿ ಸುತ್ತ ಫುಲ್ಲು ನಿಮಗೆ ಮಣ್ಣಿಂದನೇ ಮಾಡಿರೋವಂಥದ್ದು, ಕ್ಲೇಯಲ್ಲಿ ಮಾಡಿರೋದು. ಸೊ ಒಂದ್ಸತಿ ನೀವು ವಿಸಿಟ್ ಮಾಡಿಬಿಟ್ರೆ ಅಂತೂ ನಿಮಗೆ ಮನೆಗೆ ಡೆಕೋರೇಷನ್ಗಾಗಿರಲಿ, ನೋಡಿ ಇಲ್ಲಿ ಕಪ್ಗಳು ಇದೆ, ಮತ್ತು ಕಾಫಿ ಕಪ್ಸು ಎಲ್ಲ ರೀತಿಯೂ ಇದೆ ಇಲ್ಲಿ. Design design varieties of cup, mug ಒಂಥರ ಚೆನ್ನಾಗಿದೆ, ಯೂನಿಕ್ಕಾಗಿ. ಫುಲ್ ಮಣ್ಣಿಂದು ಕ್ಲೇದು, ಮಕ್ಕಳು ಆಟ ಆಡೋದ್ರಿಂದ ಹಿಡಿದು ಎಲ್ಲ ಇದೆ ನೋಡಿ ಇಲ್ಲಿ. ಇದು ಗೋಲ್ಕಾ ಅನಿಸುತ್ತೆ, ಪಿಗ್ಗಿ ಬ್ಯಾಂಕ್, ಮಕ್ಕಳಿಗೆ ದುಡ್ಡು ಕಲೆಕ್ಟ್ ಮಾಡೋದಕ್ಕೆ. ನೋಡಿ ಪ್ಲೇಟು ಎಲ್ಲ ಇದೆ ಇಲ್ಲಿ, ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇದೆ ಇಲ್ಲಿ. ನೀವು ನೋಡ್ಬೋದು ಎಷ್ಟು ಇದೆ ಅಂತ, ತುಂಬಾ ಇದೆ ನೋಡಿ. ಏನು ಸಖತ್ತಾಗಿದೆ ಇದಂತೂ. ಈ ಕಲೆಗೆ ಬೆಲೆ ಕಟ್ಟೋಕ್ಕಾಗಲ್ಲ ನೋಡಿ, ಮಣ್ಣಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದು ಟಗರುನ, ಸಖತ್ತಾಗಿದೆ ಇದಂತೂ. ನಿಮ್ ನೀವು ಇಲ್ಲಿ ಬಂದ್ಬಿಟ್ರೆ ಅಂತೂ ಮನೆ ಡೆಕೋರೇಟಿವ್ ಐಟಮ್ಸ್ ಅಂತೂ ಕೇಳಂಗೆ ಇಲ್ಲ, ಅಷ್ಟೊಂದಿದೆ ನೋಡಿ. ಇಲ್ಲಿ ಬುದ್ಧ ಇದೆ, clay arts ಅಂತ ನೋಡಿ. ಇಲ್ಲಿ ಮಣ್ಣಲ್ಲೇ ಮಾಡಿರೋವಂಥದ್ದು ಎಲ್ಲ ನಿಮಗೆ. ಕುದುರೆಗಳಾಗಲಿ, ಬುದ್ಧ ಆಗಲಿ, ಒಂದಕ್ಕಿಂತ ಒಂದೊಂದಿದೆ. ಕಲೆಕ್ಷನ್ಸ್ ಅಂತೂ ತುಂಬಾ ಇದೆ ನೋಡಿ. ಇದು ಫ್ಲವರ್ ಪಾಟ್ ಇದು. ಸೊ ಇದು ಯಾವುದೋ ಕ್ಯೂಟ್ ಬುದ್ಧ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಬೋಧಿ ವೃಕ್ಷದ ಅಡಿ ಬುದ್ಧ ಕೂತಿರೋ ಥರ. ಸ್ನೇಹಿತರೆ, ನಿಮ್ಗೆ ಇಲ್ಲಿ ಬಂದ್ಬಿಟ್ರೆ ಅಂತೂ ಡೆಕೋರೇಟಿವ್ ಐಟಮ್ಸ್ಗಂತೂ ಕೇಳಲೇಬೇಡಿ, ಅಷ್ಟೊಂದಿದೆ. ಇದು ನೋಡಿ, ಇದು ಗೋಲ್ಕಾ, ಇದು ಇನ್ನೂರ ತೊಂಬತ್ತು ರೂಪಾಯಿ. ಹಾಂ, ಕಾಯಿನ್ ಮತ್ತು ನೋಟ್ಸ್ ಕಲೆಕ್ಟ್ ಮಾಡೋದಕ್ಕೆ ನೋಡಿ. ದೀಪಗಳಿದೆ ಇಲ್ಲಿ, ಮಡಿಕೆ ನೋಡಿ. ಇದು ಫ್ಲವರ್ ಫ್ಲವರ್ ಪಾಟ್ ಡೆಕೋರೇಷನ್ಗೆ. ಇದೊಂಥರ ಊಜಿ ನೋಡಿ ಹೆಂಗಿದೆ, ಸಖತ್ತಿದೆ. ಇಲ್ಲಿ ಫಿಶ್ ನೋಡಿ, ಎಲ್ಲ ಮಣ್ಣಲ್ಲೇ ಮಾಡಿರೋವಂಥದ್ದು. ಈ ಹ್ಯಾಂಗಿಂಗ್ಸ್ ಆಗಿರಲಿ, ಗೂಬೆ ಇದು ಸಖತ್ತಿದೆ ಇಲ್ಲಂತೂ.
ನೋಡ್ತಾ ಇದ್ರೆ ಖುಷಿ ಆಗುತ್ತೆ, ಆ ಥರ ಇದೆ. ಇಲ್ಲಿ ನೋಡಿ ಗಣೇಶ, ತುಂಬ ವೆರೈಟೀಸ್ ಇದೆ ನೋಡಿ. ಇಲ್ಲಂತೂ ಫುಲ್ ಉಜಿ, ಇಲ್ಲೆಲ್ಲ ಮಾಮೂಲಿ ಫ್ಲವರ್ಸ್ ಎಲ್ಲ ಇಡೋ ಅಂಥದ್ದಕ್ಕೆ ಸಖತ್ತಿದೆ ಮಾತ್ರ. ನೋಡಿ ಇಲ್ಲಿ ಸಾಯಿಬಾಬಾ, ಇದೊಂಥರ ಡೆಕೋರೇಟಿವ್ ಐಟಮ್ಸ್ಗಳು ತುಂಬಾ ಇದೆ ಸ್ನೇಹಿತರೆ. ದೀಪಗಳಾಗಿರಲಿ ಮಣ್ಣಿಂದು ನೋಡಿ ಎಷ್ಟು ಎಲ್ಲದು. ಇದು ಅಷ್ಟೇ, ಇದು ನಿಮ್ಮ ಮನೆ ಹತ್ರ ಹ್ಯಾಂಗಿಂಗ್ಸು, ಮ್ಯೂಸಿಕ್, ಗಾಳಿಗೆ ಸೌಂಡ್ ಮಾಡೋ ಅಂಥದ್ದು ಇದು. ಮತ್ತು ಈ ರೀತಿನೂ ಸಿಗುತ್ತೆ ನೋಡಿ ಇಲ್ಲಿ ವಾಲ್ಗೆ ಹಾಕೋದು. ಸೊ ವಾಲ್ಗೆ ಹಾಕೋದು ಈ ರೀತಿನೂ ಇದೆ. ಸುಮಾರು ಕಲೆಕ್ಷನ್ಸ್ ಇದೆ ಮಾತ್ರ, ಎಷ್ಟೊಂದು ಇದೆ ನೋಡಿ. ಆ ಕಡೆನೂ ಇದೆ, ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಪಾಟ್ಸ್ಗಳಿದೆ. ಸೊ ನೀವು ನೆಲಮಂಗಲ ಹತ್ರ ಬಂದರೆ ಒಂದು ಸತಿ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗೋ ಅಂಥದ್ದು ಏನಾದರೂ ಸಿಕ್ಕೇ ಸಿಗುತ್ತೆ. ಪಾಟ್ಗಳಿಲ್ಲ ಎಲ್ಲ ಫುಲ್ಲು. Then ಇಲ್ಲಿ ಬಂದರೆ ನೋಡಿ ಇಲ್ಲಿ ಚಿಕ್ಕ ಚಿಕ್ಕದು ನಿಮಗೆ ಇದು ಸಿಗುತ್ತೆ. ಇದ್ರಲ್ಲಿ ಬೇಕಾದರೆ ಏನಾದರೂ ಅಡುಗೆ ಮಾಡ್ಕೋಬೋದು. ಮತ್ತು ನೋಡಿ ಇಲ್ಲಿ ಮುಚ್ಚಳ ನೋಡಿ, ಇದು ಡೆಕೋರೇಟಿವ್ ಐಟಮ್ಸ್ ಚಿಕ್ಕ ಚಿಕ್ಕದಾಗಿ ಸಖತ್ತಾಗೈತೆ, ಎಲ್ಲ ಯೂನಿಕ್ಕಾಗಿ ಚೆನ್ನಾಗಿದೆ ಒಂಥರ. ನೋಡಿ ಇದು ಇದು ಹೇಗಿದೆ, ಇದು ಸಖತ್ತಾಗಿದೆ, ಇದು ತುಂಬ ಚೆನ್ನಾಗಿದೆ. ಇದು ಇದು ನೀವು ನೋಡ್ತಿರೋದು ದೀಪ ಇದು ನೋಡಿ. ಇದೊಂದು ತುಂಬಾ ಇದೆ ಕಲೆಕ್ಷನ್ಸ್ ನೋಡಿ. ಚಿಕ್ಕ ಚಿಕ್ಕ ಗಣಪತಿ ಸಖತ್ತಿದೆ, ಇದೊಂಥರ ಗಣಪತಿ. <laughs> ಇಲ್ಲೂ ಅಷ್ಟೇ ಚಿಕ್ಕ ಚಿಕ್ಕ ಗಣಪತಿಗಳು ನೋಡಿ. ಇದು ದೀಪ. ಸೊ ಸ್ನೇಹಿತರೆ, ಒಂದು ಮ್ಯಾಜಿಕ್ ದೀಪ ಅಂತೆ ಅವರೇ ತೋರಿಸ್ತಿದ್ದಾರೆ, ಅದ್ರ ಬಗ್ಗೆ ಅವರೇ ಹೇಳ್ತಾರೆ. ಸರ್, ಏನಿದು ಮ್ಯಾಜಿಕ್ ದೀಪ?
ಇದು ಮ್ಯಾಜಿಕ್ ದೀಪ ಅಂತ.
ಹಾಂ ಹಾಂ ಹ್ಞೂ
ಇಲ್ಲಿ ಎಣ್ಣೆ ಹಾಕೋದು, ಈ ಥರ ಇಟ್ಕೊಂಡು ಇಲ್ಲಿ ಎಣ್ಣೆ ಹಾಕೋದು, ಒಂದು fifty to sixty M L ಒಳಗಡೆ ಎಣ್ಣೆ ಹಾಕ್ಬೇಕು, ಜಾಸ್ತಿ ಹಾಕಬಾರ್ದು.
Okay. ಹ್ಞೂ ಹ್ಞೂ
ತರ್ಟಿ ಟು ಫಿಫ್ಟಿ ಹಾಕಿದರೆ ಸಾಕು.
ಓಕೆ.
ಇಲ್ಲಿಂದ ಈ ಥರ ಇಡೋದು. ಇಲ್ಲಿ ಇಲ್ಲ, ಚೆಲ್ಲೋದಿಲ್ಲ.
ಅದು ಕೆಳಗಡೆ ಚೆಲ್ಲಲ್ವಾ? ಓಕೆ.
ಇಲ್ಲಿ ಡೈರೆಕ್ಟ್ ಬತ್ತಿ ಹಾಕೋದು.
ಬತ್ತಿ ಹಾಕೋದು.
ಹಾಂ, ಬತ್ತಿ ನೆನೆಸ್ಬಿಟ್ಟು ಇಲ್ಲಿಂದ ಹಾಕೋದು.
ಹಾಂ,
ಇಲ್ಲಿ ಈ ಥರ ಇಡೋದು. ಇದು ಹ್ಯಾಂಗ್ ಮಾಡ್ಬೋದು ಈ ಥರ.
ಹ್ಯಾಂಗು ಮಾಡ್ಬೋದು.
ಇಲ್ಲಿ ಹ್ಯಾಂಗಿಂಗ್ ಇದು ಇದಿದೆ, ಹ್ಯಾಂಗ್ ಮಾಡ್ಬೋದು, ಇಲ್ಲ ಈ ಥರ ಟೇಬಲ್ ಮೇಲೆ ಇಡ್ಬೋದು.
ಹಾಂ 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 ಹಾಂ. ಸೊ ಇದು ಯೂನಿಕ್ ಆಗಿರೋಂಥದ್ದು.
ಹಾಂ ಹಾಂ, ಯೂನಿಕ್ ಆಗಿದೆ.
ಎಷ್ಟದು ಅಮೌಂಟು?
ಇದು ಟೂ ಟ್ವೆಂಟಿ ಇದೆ.
Two twenty.
ಹಾಂ, ಇದರಲ್ಲಿ ಟೂ ಫಿಫ್ಟಿದು ಇದೆ, ಆ ರೇಂಜಲ್ಲಿ ಇದೆ.
ಓಕೆ. So various ಕಲೆಕ್ಷನ್ಸ್ ಇದೆ ಅಲ್ಲ?
ಬೇರೆ ಬೇರೆ ಮೂರು ನಾಲ್ಕು. ಹಾಂ, ಬೇರೆ ಬೇರೆ ಇದೆ.
ಇದು ಅದೇ ರೀತಿನೇ ಒಂದೇ ಕಡೆ ಹಾಕೋದಾ?
ಇದು ಇಲ್ಲ, ಇದು ಇಲ್ಲ. ಇದು ಒಂದು ಎರಡು ಮೂರು ನಾಲ್ಕು ಐದು ದೀಪ ಲಕ್ಷ್ಮೀದು.
ಲಕ್ಷ್ಮೀ ದೀಪ ಅಂತಾರಲ್ಲ, ಐದು ದೀಪ.
ಹಾಂ, ಐದು ದೀಪ, ಒಂದು ಎರಡು ಮೂರು ಆ ಥರ ಬರುತ್ತೆ.
ಹಾಂ,
ಇದು ಸನ್ ಫೇಸು.
ಸನ್ ಫೇಸನ್ನ.
ಹಾಂ, ಇದು ತ್ರೀ ತರ್ಟಿ ರುಪೀಸ್ ಇದೆ.
ಹಾಂ, ಇದೇನಿ?
ಇದು six to nine to nine inch ಇದು.
ಹಾಂ, ಇದು ಪಾಟು ಮಣ್ಣು ಹಾಕೋದಕ್ಕೆನಾ?
ಇದೆಲ್ಲ ಪಾಟ್. ಹಾಂ, ನೋಡಿ ಇಲ್ಲಿ ಹೋಲ್ ಇದೆ.
ಓ ಓಕೆ.
ನೀವು ಮಣ್ಣು ಹಾಕ್ಬಿಟ್ಟು ಗಿಡನೂ ಹಾಕ್ಬೋದು.
ಅದೇ ಇಂಡೋರಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ.
ಹಾಂ, ಇಂಡೋರ್ ಇಂಡೋರ್ ಪಾಟ್ ಪ್ಲಾಂಟರ್ ಅಂತ ಇರುತ್ತೆ.
ಹಾಂ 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 ಹಾಂ.
ಮಣ್ಣು ಹಾಕ್ಬಿಟ್ಟು ನೀವು ಗಿಡ ಹಾಕ್ಬೋದು, ಆ ಥರನೂ ಇದೆ.
ಹ್ಞೂ,
ನೀವು ಬೇರೆ ಗಿಡ ಹಾಕೋದಾದ್ರೆ ಡೈರೆಕ್ಟ್ ಹಾಕ್ಬೋದು.
ಹಾಕ್ಬೋದು. ಸೊ ಸ್ನೇಹಿತರೆ, ಇದು ತುಂಬ ಕಲೆಕ್ಷನ್ಸ್ ಇದೆ. ದೀಪಗಳೇ ಎಷ್ಟೊಂದಿದೆ ಅಂತಂದರೆ ಒಂದ್ಸತಿ ನೀವು ಬಂದು ಇಲ್ಲಿ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ. ನಾನೊಂದು ಎರಡು ಮೂರು ತೊಗೊಂಡೆ ದೀಪನ. ಒಂದು ನಿಮಿಷ. ಸೊ ಇನ್ನೊಂದು ತೋರಿಸ್ತಾ ಇದ್ದಾರೆ.
ಇದು ಬಂದ್ಬಿಟ್ಟು ಆಮೆ ಉರುಳಿ ಅಂತ, ಆಮೆ ಉರುಳಿ ಅಂತ.
ಹಾಂ ಹಾಂ
ಇದರಲ್ಲಿ ನೀರು ಹಾಕ್ಬಿಟ್ಟು ಫ್ಲವರ್ ಹಾಕಿಡೋದು.
ಹಾಂ ಹ್ಞೂ
ಇದು ವಾಸ್ತುಗಂತನೂ ಇಡ್ತಾರೆ, ಬೇರೆ ಇದಕ್ಕೂ ಇಡ್ತಾರೆ, ಡೆಕೋರೇಷನ್ಗಂತನೂ ಇಡ್ತಾರೆ.
ಹಾಂ ಹ್ಞೂ
ನೀರು ಹಾಕ್ಬಿಟ್ಟು ಫ್ಲವರ್ ಹಾಕಿದರೆ ಆಯ್ತು ಅಷ್ಟೇ.
ಅಷ್ಟೇ.
ಹಾಂ, ಇದು ಐನೂರು ರೂಪಾಯಿ ಇದೆ.
ಐನೂರು ರೂಪಾಯಿ ಇದೆ.
ಹಾಂ
ದೀಪಗಳ ಕಲೆಕ್ಷನ್ಸ್ ತುಂಬ ಇದೆ ಅಲ್ವಾ ಸರ್?
ಹಾಂ ಹೌದು, ತುಂಬ ಇದೆ. ಮತ್ತು ಇದೊಂದಿದೆ ನೋಡಿ, ಇದು ಡೆಕೋರೇಷನ್ಗೆ ಗಣೇಶ, ಬೋಟ್ ಗಣೇಶ ಅಂತ.
ಹಾಂ ಹ್ಞೂ ಗಣೇಶ, ಬೋಟ್ ಗಣೇಶ
ಹಾಂ, ಇದರಲ್ಲಿ ಇಲ್ಲಿ ನೀರು ಹಾಕ್ಬಿಟ್ಟು ಫ್ಲವರ್ ಹಾಕು.
ಫ್ಲವರ್ ಹಾಕಿದ್ರೆ ಡೆಕೋರೇಷನ್ಗೆ.
ಹಾಂ ಹೌದು.
ಸೊ ಇದು ದೀಪನೇ ಅಲ್ವಾ? ಇದು ಗಣಪತಿ ದೀಪನಾ ಇದು?
ಹಾಂ, ಇದು ಅದೇ ಸೇಮ್ ಮ್ಯಾಜಿಕ್ ದೀಪ, ಸೇಮ್ ಅದೇ ಥರ ಮ್ಯಾಜಿಕ್ ದೀಪನೇ.
ಹಾಂ, ಈ ಥರ ಗಣಪತಿ ಇದೆ.
ಹಾಂ, ಗಣಪತಿದ್ದಿದೆ.
ಅದು ಗಣಪತಿ ವಿಗ್ರಹ ಇರೋದು ಮಣ್ಣಿಂದನಾ?
ಇದು ವಿಗ್ರಹ ಮಣ್ಣಿಂದ ಅಲ್ಲ, ಇದು ಫೈಬರ್ ಇದು.
ಹಾಂ,
ಇದರಲ್ಲಿ ಲಕ್ಷ್ಮಿದ್ದು ಇದೆ.
ಲಕ್ಷ್ಮೀದಿದೆ, ಗಣಪತಿ ಇದೆ.
ಹಾಂ, ಇದು ವಾಸ್ತುಗೆ ಇಡ್ತಾರೆ, ಇದು ವಾಸ್ತು ದೀಪ ಅಂತ ಇದರ ಹೆಸರು.
ಹಾಂ, ಎಲ್ಲ ಟೂ ಫಿಫ್ಟಿನ.
ಇದೆಲ್ಲ ನಿಮಗೆ ಟೂ ಫಿಫ್ಟಿ ಆಗುತ್ತೆ. ಹಾಂ, ಟೂ ಫಿಫ್ಟಿ.
ಹ್ಞೂ ಹ್ಞೂ ಎಷ್ಟೊತ್ತು ಉರಿಯುತ್ತೆ ಇದೆಲ್ಲ?
ಇದನ್ನು ಸೇಮ್ ಪ್ರೊಸೀಜರ್ ಸೇಮು ವಾಸ್ತುಗೆ ಅಂತ ಹೇಳ್ತಾರೆ. ಇದೊಂದು ಒಂದು thirty to fifty M L ಹಾಕಿದರೆ ನೀವು ಒಂದು ಫೈವ್ ಟು ಸಿಕ್ಸ್ ಅವರ್ ಉರಿಯುತ್ತೆ.
ಹಾಂ, ಸಿಕ್ಸ್ ಅವರ್ ಉರಿಯುತ್ತೆ.
ಹಾಂ, ಫೈವ್ ಟು ಸಿಕ್ಸ್ ಅವರ್.
ಸೊ ಇದು ನಾವು ಅಷ್ಟೇ ಬೇರೆ ರೀತಿ ಇದೆ ಇದು.
ಹಾಂ, ಮತ್ತು ಬತ್ ಬತ್ತಿ ನಾವು ಹೇಗೆ ಹಾಕ್ತೀವಿ ಅದರ ಮೇಲೆ ಹೋಗುತ್ತೆ. ಸ್ವಲ್ಪ ದಪ್ಪ ಬತ್ತಿ ಹಾಕಬೇಕು, ಉದ್ದ ಹಾಕಬೇಕು.
ಹ್ಞೂ, ಬತ್ತಿ. ಹ್ಞೂ, ಇದು ಅದೇ ಅದೇ ರೀತಿನೇ.
ಹಾಂ, ಇದು ಸೇಮ್, ಇದು ಲಿಂಗ ಮ್ಯಾಜಿಕ್ ದೀಪ ಅಂತ ಈ ಥರ ಲಿಂಗನ ಗಣೇಶ ತೆಗ್ದಿದ್ದಾರೆ.
ಹ್ಞೂ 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 ನೋಡಿ ಇಲ್ಲಿ ಇಲ್ಲಿ ಎಷ್ಟೊಂದಿದೆ. ಇದು ಎಷ್ಟು ದೀಪ ಇದೆ ಇದರಲ್ಲಿ?
ಇದರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಬರುತ್ತೆ.
ಎಂಟು ಬರುತ್ತೆ.
ಹಾಂ, ಲಕ್ಷ್ಮೀ ದೀಪ, ಅಷ್ಟಲಕ್ಷ್ಮೀ ದೀಪ ಅಂತ.
ಲಕ್ಷ್ಮೀ ದೀಪ, ಅಷ್ಟಲಕ್ಷ್ಮೀ ದೀಪ
ಹಾಂ, ಇದು ನಾಲ್ಕುನೂರ ಐವತ್ತು.
ನಾಲ್ಕುನೂರೈವತ್ತು.
ಹಾಂ, ಇದು ತುಳಸಿ ಮುಂದಿಡೋದು.
ತುಳಸಿ ಮುಂದೆ.
ಹಾಂ, ಗಾಳಿಗೆ ಆರಬಾರ್ದು ಅಂತ ಈ ಥರ ಇಡ್ತಾರೆ.
ಹಾಂ ಹಾಂ ಹಾಂ, ಆರಬಾರ್ದು ಅಂತ. ಹಾಂ, ಹ್ಞೂ ಎಲ್ಲ ಮಣ್ಣಿಂದ ಅಲ್ಲ?
ಇದು ಟೂ ತರ್ಟಿ ರುಪೀಸ್. ಹಾಂ, ಎಲ್ಲ ಮಣ್ಣಿಂದ.
ಎಲ್ಲಿಂದ ಬರುತ್ತೆ ಸರ್ ಇದೆಲ್ಲ?
ಉಡುಪಿಯಿಂದ ಬರುತ್ತೆ.
ನಿಮ್ಮದು ಉಡುಪಿ ಮೇನ್ ಬ್ರ್ಯಾಂಚ್ ಅಲ್ಲೇನೇನಾ ಇರೋದು?
ಹಾಂ ಹಾಂ, ಮೇನ್ ಬ್ರ್ಯಾಂಚಲ್ಲೇ ಉಡುಪಿ.
ಈ ಬೆಂಗಳೂರಲ್ಲಿ ಇದೊಂದೇನೆ ನೆಲಮಂಗ್ಲದಲ್ಲಿ?
ಹೌದೌದು, ಒಂದೇ. ಇದು ಐದು ದೀಪದ್ದು.
ಐದು ದೀಪ, ಪಂಚದೀಪ.
ಹಾಂ, ಗಣೇಶ. ಹಾಂ, ಇದರಲ್ಲಿ ಗಣೇಶನೂ ಇದೆ, ಲಕ್ಷ್ಮಿನೂ ಇದೆ.
ಹಾಂ, ಲಕ್ಷ್ಮೀನೂ ಇದೆ.
ಇದು ತ್ರೀ ಫಿಫ್ಟಿ ಆಗುತ್ತೆ.
ತ್ರೀ ಫಿಫ್ಟಿ. ಇದು ಅಷ್ಟೇನೆ ಗಾಳಿಗ.
ಇದು ಅದೇ ದೀಪ. ಹಾಂ, ದೀಪ ಇದು ಹ್ಯಾಂಗ್ ಮಾಡ್ಬೋದು, ಒಳಗಡೆನೂ ಇಡ್ಬೋದು.
ಹಾಂ, ಹ್ಞೂ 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 ಮುನ್ನೂರ ಮೂವತ್ತು.
ಇದು ಮುನ್ನೂರ ಮೂವತ್ತಾಗುತ್ತೆ. ಹಾಂ
ಮತ್ತು ನಮ್ಗೆ ಇದು ನೋಡೋಕೆ ಸಿಗುತ್ತಾ ನಿಮ್ಮ ಉಡುಪಿಗೆ ಹೋದರೆ ಯಾವ ರೀತಿ ಮಾಡೋದು ಅಂತ? ನಿಮ್ಮದು ಉಡುಪಿಲಿದೆಯಾ?
ಹಾಂ, ನಮ್ಮದಲ್ಲಿ ಉಡುಪಿಲಿದೆ. ಹಾಂ, ಕಾರ್ಖಾನೆ ಇದೆ ನಮ್ಮದು. ಹಾಂ, ಎಲ್ಲ ಮಾಡ್ತಾರೆ ಅಲ್ಲಿ.
ಕಾರ್ಖಾನೆಯಲ್ಲಿ ಒಳಗಡೆ ಹೋಗಿ ಎಲ್ಗಡೆ ಒಳಗಡೆ ಎಲ್ಲ ಹೋಗಿ ನೋಡ್ಬೋದಲ್ಲ ಹೇಗೆ ತಯಾರಿಸ್ತಾರೆ ಅಂತ ಎಲ್ಲ?
ನೋಡ್ಬೋದು, ಎಲ್ಲ ನೋಡ್ಬೋದು. ಹಾಂ, ಎಲ್ಲ ನೋಡ್ಬೋದು, ಮಾಡ್ತಾರೆ.
ಹ್ಞೂ ಇದೆಲ್ಲ ಗಣಪತಿನೇ ಇದೆಲ್ಲ.
ಹಾಂ, ಇದೆಲ್ಲ ರಿಟರ್ನ್ ಗಿಫ್ಟ್ಸ್ಗೆಲ್ಲ ಹೋಗುತ್ತೆ.
ಗಿಫ್ಟು ಕೊಡ್ಬೋದು ಸರ್.
ಹೌದು, ಗಿಫ್ಟ್ ಒನ್ ಫಿಫ್ಟಿ ರುಪೀಸ್.
ಇದು ಫ್ಲವರ್ ಪಾಟ್ ಅಲ್ವಾ? ಅಂದರೆ decoration was.
ಇದು vase vase decoration vase.
ಹಾಂ ಹಾಂ ಹಾಂ
ಹಾಂ, ಡೆಕೋರೇಟಿವ್. ಇಲ್ಲಿ ಪ್ಲಾಸ್ಟಿಕ್ ಹೂವು ಇಡೋದು.
ಹಾಂ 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 ಹಾಂ
ಇದೆಲ್ಲ ರೆಸಾರ್ಟ್ ಅವರೆಲ್ಲ ತಗೊಂಡು ಹೋಗ್ತಾರೆ.
ತಗೊಂಡು ಹೋಗ್ತಾರೆ. ಸ್ನೇಹಿತರೆ ನೋಡು,
ಇದು ಒಂಥರ ಕಲಶ ದೀಪ ಅಂತಿದೆ ನೋಡಿ.
ಕಳಶ ದೀಪ ಅಂತ ನೋಡಿ ಇದು.
ಹ್ಞೂ, ಈ ಥರ ಬರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು.
ಹ್ಞೂ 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 ವಾಟರ್ can ಏನಾದರೂ ಇದೆಯಾ?
ವಾಟರ್ can ಇಲ್ಲ, ಇದಿದೆ ನಮ್ಮದು ಊಜಿ ಬರುತ್ತೆ.
ಊಜಿ ಬರುತ್ತಾ? ಸೊ ಸ್ನೇಹಿತರ, ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಒಂದ್ಸತಿ ಬಂದು ವಿಸಿಟ್ ಮಾಡೋಗಿ. ಸೊ ಇದು ಊಜಿನಾ ಸರ್ ಇದು? ಅದೇ ಹನ್ನೊಂದು ಲೀಟ್ರು.
ಹಾಂ, ಊಜಿ ಹನ್ನೊಂದು ಲೀಟ್ರ್ ಇದ್ದಿದ್ದು. ಇಲ್ಲಿ ಸೀಲ್ ಹಾಕಿರ್ತಾರೆ ಎಷ್ಟು ಲೀಟ್ರ್ ಅಂತ.
ಹಾಂ
ಇದು ತೌಸಂಡ್ ಫಿಫ್ಟಿ ಆಗುತ್ತೆ ನಿಮಗೆ.
ಹಾಂ.
ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಇದರಲ್ಲಿ.
ಸೊ ಎತ್ತು ತೋರಿಸಿ, ಡಿಸೈನ್ ಎಲ್ಲ ಮಾಡಿದಾರಲ್ಲ, ಯೂನಿಕ್ ಆಗಿದೆ.
ಹಾಂ, ಎಲ್ಲ ಇದೆ, ಈ ಥರ ಬರುತ್ತೆ.
ಈಗ ಮಾಮೂಲಿ ಮಡಿಕೆ ತೊಗೊತೀವಲ್ಲ, ಇದರಲ್ಲಿ ಅದೇ ರೀತಿ ಟ್ಯಾಪ್ ಇರುತ್ತೆ, ಟ್ಯಾಪ್ ಇರುತ್ತೆ.
ಹಾಂ ಹಾಂ, ಇದು ಡಿಸೈನ್ ಇದೆ, ದಪ್ಪ ಇದೆ, ಇದು ತುಂಬ ತುಂಬ ದಪ್ಪ ಇದೆ, ಸ್ಟ್ರಾಂಗ್ ಇದೆ ಇದು.
ಹಾಂ, ತುಂಬ ದಪ್ಪ ಇದೆ
ಮತ್ತು ಇಲ್ಲಿ ಇದಿದೆ ಟ್ಯಾಪ್ ಹಾಕೋದು.
ಟ್ಯಾಪ್ ಹಾಕೋದಕ್ಕೆ.
ಹಾಂ, ಟ್ಯಾಪ್ ಹಾಕ್ಬೋದು. ತುಂಬ ಕೋಲ್ಡ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಕೋಡೆಲ್ಲ ತುಂಬ ಮುಚ್ಚಳನೂ ಇರುತ್ತಲ್ಲ ಅದಕ್ಕೆ.
ಹಾಂ ಹಾಂ, ಮುಚ್ಚಳನು ಬರುತ್ತೆ ಅದು.
ಹ್ಞೂ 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 ಹ್ಞೂ
ಸ್ವಲ್ಪ ಬೆವರುತ್ತೆ, ಸ್ವೆಟ್ಟಿಂಗ್ ಆಗುತ್ತೆ. ಅದು ಸ್ವೆಟ್ಟಿಂಗ್ ಆದರೆ ನಿಮಗೆ ಕೋಲ್ಡ್ ಅದು.
ಹ್ಞೂ ಕೋಲ್ಡ್ ಆಗೋದು.
ಹೌದು.
ಸೊ ಇದ್ರ ಮೇಲೆ ಏನಾದರೂ ಡಿಸೈನ್ ನಮ್ಗೇನಾದರೂ ಬೇಕಿರೋ ರೀತಿ ಏನಾದರೂ ಮಾಡಿಕೊಡ್ತೀರಾ?
ಇಲ್ಲ ಇಲ್ಲ, ಆ ಥರ ಬರೋದಿಲ್ಲ ಅದು.
ಆ ಥರ ಏನು ಬರಲ್ಲ, ನಿಮ್ದು ಏನಿದೆ ಡಿಸೈನು ಅದೇನೆ.
ಹಾಂ, ಹೌದು, ಹಾಂ, ಆ ಥರ ಮಾಡ್ತಾರೆ.
Okay sir.
Painting ಎಲ್ಲ ಕೆಲವೊಂದು ಮಾಡಿಕೊಡ್ತೀವಿ ಅಷ್ಟೇ.
ಹಾಂ,
ಪೇಂಟಿಂಗ್ ವುಡ್ ಕಲರ್ ಮತ್ತು ಸ್ಟೋನ್ ಕಲರ್.
ಸೊ ಇದೆಲ್ಲ ಏನು ಪಾತ್ರೆ ಎಲ್ಲ ಇದೆ, ಕುಕ್ಕಿಂಗ್ ಐಟಮ್ಸ್ ಇದೆಲ್ಲ?
ಹಾಂ, ಅದೆಲ್ಲ ಕುಕ್ಕಿಂಗ್ ಇದೆ. ಹಾಂ,
ಇದೆಲ್ಲ ಎಷ್ಟಾಗುತ್ತೆ?
ಇದು ಮುನ್ನೂರ ಇಪ್ಪತ್ತರಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ
ಇದು ಬನಲೆ ಅಂತೀವಿ ಇದಕ್ಕೆ.
ಹಾಂ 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 ಏನು ಬೇಕಾದರೂ ಇದರಲ್ಲಿ ಕುಕ್ ಮಾಡ್ಬೋದು.
ಹಾಂ, ಎಲ್ಲ ಕುಕ್ ಮಾಡ್ಬೋದು.
ಇದೇನು ನಾವು ನೋಡ್ತಿದ್ದೆಲ್ಲ ಕುಕ್ಕಿಂಗ್ ಐಟಮ್ಸ್ ಇದೆಲ್ಲ ಇಲ್ಲಿ ಕುಕ್ಕಿಂಗ್ ಐಟಮ್.
ಹಾಂ, ಎಲ್ಲ ಕುಕ್ಕಿಂಗ್. ಇದು ಮುನ್ನೂರ ಇಪ್ಪತ್ತು, ಫೋರ್ ಹಂಡ್ರೆಡು ಮತ್ತು ಫೈವ್ ಸೆವೆಂಟಿವರೆಗಿದೆ.
ಹಾಂ, ಫೈವ್ ಸೆವೆಂಟಿವರೆಗೂ ಇದೆ ಬ್ಯಾಂಡ್ಲಿ.
ಹಾಂ, ಬಾಣಲಿ. ಮತ್ತು ಇದು ಬರುತ್ತೆ ನಿಮಗೆ ಇದು.
ಹಾಂ, ಫೋರ್ ಹಂಡ್ರೆಡು.
ಇದೆಲ್ಲ ನೋಡಿ, ಇದು ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಹಾಂ, ಎಂಟುನೂರವರೆಗಿದೆ.
ಡ್ಯೂರಬಲ್ ಚೆನ್ನಾಗಿರುತ್ತಲ್ಲ, ಏನು ಬಿಸಿಗೆ ಏನು ಒಡೆಯೋದು ಅದೆಲ್ಲ ಏನೂ ಆಗಲ್ಲ.
ಹಾಂ, ತುಂಬ ಚೆನ್ನಾಗಿದೆ, ದಪ್ಪ ಇದೆ. ಇಲ್ಲ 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 ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಕಂಪ್ಲೇಂಟ್ ಇಲ್ಲ ಇದು.
ಹಾಂ, ಇದೇನು ಸರ್ ಇದು? ಇದು ಇದು
ಯಾವುದು? ಹಾಂ, ಅದು ಸೇಮ್ ಅದೇ ಕುಕ್ಕಿಂಗ್ ಇದೆ.
ಕುಕ್ಕಿಂಗೇನೆ.
ಹಾಂ, ಈ ಥರ ಬರುತ್ತೆ. ಫೈವ್ ಏಯ್ಟಿ ಆಗುತ್ತೆ, ಐನೂರ ಎಂಬತ್ತು.
ಓ, ಫೈವ್ ಏಯ್ಟಿ. ಹ್ಞೂ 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 ಮೊದಲೆಲ್ಲ ಇದೇ ಯೂಸ್ ಮಾಡ್ತಿದ್ದಿದ್ದು ಆಗಿನ ಕಾಲದಲ್ಲಿ.
ತುಂಬ ಚೆನ್ನಾಗಿರುತ್ತೆ. ಹೌದು.
ಸೊ ಸ್ನೇಹಿತರೆ, ಇಷ್ಟೇ, ಒಂದು ಸತಿ ಬಂದು ವಿಸಿಟ್ ಮಾಡಿ. ಸೊ ಸ್ನೇಹಿತರೆ, ನೀವು ಬಿಡುವಾದಾಗ ನೆಲಮಂಗ್ಲ ಹತ್ರ ಇರೋವಂಥ ಈ ಕ್ಲೇ ಆರ್ಟ್ಗೆ ಬಂದು ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ, ಯೂನಿಕ್ಕಾಗಿ ಮನೆ ಡೆಕೋರೇಟಿವ್ ಐಟಮ್ಸ್ ಆಗಿರಲಿ, ತುಂಬ ಚೆನ್ನಾಗಿದೆ ಎಲ್ಲದೂ. ಒಂದ್ಸತಿ ಬಂದು ನೀವು ಹಂಗೇನೆ ವಿಸಿಟ್ ಮಾಡೋಗಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you. So ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.